ನುಗ್ಗೆ ಸೊಪ್ಪಿನ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಗುಣಧರ್ಮವನ್ನು ತಿಳಿದೇ ನಾವು ಪ್ರಯೋಗ ಮಾಡೋದ್ರಿಂದ ಅದರ ಒಂದು ದುಷ್ಪರಿಣಾಮಗಳು ಕೂಡ ನಮಗೆ ಸಂಭವಿಸುವ ಚಾನ್ಸಸ್ಗಳು ಇರ್ತವೆ. ಇದು ಲಘು, ತೀಕ್ಷ್ಣ ಮತ್ತು ಉಷ್ಣ ಗುಣಧರ್ಮವನ್ನು ಹೊಂದಿದೆ. ವಾತ ಪ್ರಕೃತಿ ಇರೋರು ಮತ್ತೆ ಕಫ ಪ್ರಕೃತಿ ಇರೋರಿಗೆ ಬಹಳ ಒಳ್ಳೆಯದು. ಇದು ಪಿತ್ತವನ್ನ ಹೆಚ್ಚಿಗೆ ಮಾಡುತ್ತೆ. ಅದಕ್ಕಾಗಿ ಪಿತ್ತ ಪ್ರಕೃತಿ ಇರೋರು ಇದನ್ನ ನೋಡ್ಕೊಂಡು ಸೇವನೆ ಮಾಡೋದು ಒಳ್ಳೆಯದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೂರ್ಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನುಗ್ಗೆ ಸೊಪ್ಪಿನ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದರ ಪ್ರಯೋಜನಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಪ್ರಸಾರ ಆಗ್ತಾ ಇರತಕ್ಕಂಥ ನಾವು ಕಾಣಬಹುದು. ಯಾಕಂದ್ರೆ ಹಲವಾರು ಪೋಷಕ ಸತ್ವಗಳ ಆಗರ ನುಗ್ಗೆ ಸೊಪ್ಪು. ಇದರಲ್ಲಿ calcium, magnesium, potassium, zinc, iron ಹಾಗೂ vitamin C, vitamin A, vitamin E ಹಾಗೂ ಆಂಟಿ ಆಕ್ಸಿಡೆಂಟ್. ಆಮೇಲೆ ಇದರಲ್ಲಿ ಔಷಧಿ ಸತ್ವಗಳನ್ನು ನೋಡೋದಾದ್ರೆ ಆ್ಯಂಟಿ ಇನ್ಫ್ಲಮೇಟರಿ, ಆ್ಯಂಟಿ ಕ್ಯಾನ್ಸರಸ್, ಇವೆಲ್ಲ ಸತ್ವಗಳು ಹೆಚ್ಚಾಗಿ ನಮಗೆ ನುಗ್ಗೆ ಸೊಪ್ಪಿನಲ್ಲಿ ಸಿಗ್ತವೆ. ಹೀಗೆ ಇಷ್ಟೆಲ್ಲ ಗುಣಧರ್ಮದಲ್ಲಿ ಇದು ಶ್ರೇಷ್ಠವಾಗಿರುವ ಸತ್ವಗಳನ್ನು, ಔಷಧಿ ಅಂಶಗಳನ್ನು ಹೊಂದಿದಾಗಲೂ ಕೂಡ ಇದರ ಪ್ರಯೋಗವನ್ನು ನಾವು ಮಾಡಬೇಕಂದ್ರೆ ಇದರ ಗುಣಧರ್ಮವನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾವುದೇ ಒಂದು ಔಷಧಿಯ ಒಂದು ಮನೆಮದ್ದಿನ ಪ್ರಯೋಗವನ್ನು ಮಾಡಬೇಕಂದ್ರೆ ಗುಣಧರ್ಮವನ್ನು ತಿಳಿದೇ ನಾವು ಪ್ರಯೋಗ ಮಾಡೋದ್ರಿಂದ ಅದರ ಒಂದು ದುಷ್ಪರಿಣಾಮಗಳು ಕೂಡ ನಮಗೆ ಸಂಭವಿಸುವ ಚಾನ್ಸಸ್ಗಳು ಇರ್ತವೆ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಗುಣಧರ್ಮದ ಬಗ್ಗೆ ವಿಶೇಷ ಉಲ್ಲೇಖವನ್ನು, ಪ್ರತಿಯೊಂದು ಪದಾರ್ಥದ ಗುಣಧರ್ಮದ ಉಲ್ಲೇಖವನ್ನು ನಾವು ನೋಡ್ಬೋದು. ಈ ಒಂದು ನುಗ್ಗೆ ಸೊಪ್ಪಿನ ಗುಣಧರ್ಮವನ್ನು ಆಯುರ್ವೇದ ಶಾಸ್ತ್ರ ಗ್ರಂಥಗಳಲ್ಲಿ ಯಾವ ರೀತಿ ಉಲ್ಲೇಖ ಮಾಡ್ತಾರೆ ಅಂದ್ರೆ, ಇದು ಲಘು, ತೀಕ್ಷ್ಣ ಮತ್ತು ಉಷ್ಣ ಗುಣಧರ್ಮವನ್ನು ಹೊಂದಿದೆ. ಲಘು ಅಂದ್ರೆ ಇದು ಜೀರ್ಣಿಸ್ಕೊಳ್ಳಿಕ್ಕೆ ತುಂಬಾ ಸುಲಭ. ತೀಕ್ಷ್ಣ ಅಂದ್ರೆ ಇದು ಏನಂತ ಹೇಳಿದ್ರೆ ತುಂಬಾ ತೀಕ್ಷ್ಣವಾಗಿ ಕೆಲಸ ಮಾಡುತ್ತೆ, ವೇಗದ ಒಂದು ವ್ಯವಸ್ಥೆಯಲ್ಲಿ ಇದು ಕೆಲಸ ಮಾಡುತ್ತೆ. ಮತ್ತೆ ಇದ್ರ ಉಷ್ಣವೀರ್ಯ ಸ್ವಭಾವವನ್ನ ಇದು ಹೊಂದಿದೆ. ಉಷ್ಣವೀರ್ಯ ಸ್ವಭಾವ.
ಇದರಲ್ಲಿದ್ದಾವೆ. ಈ ಪದಾರ್ಥ ಗುಣಧರ್ಮವನ್ನು ನಾವು ನೋಡಿದಾಗ ಯಾವ್ಯಾವ ದೋಷಗಳ ಪ್ರಕೃತಿಯವರಲ್ಲಿ ಇದು ಹೆಚ್ಚು ಉಪಯುಕ್ತ ಅಂತ ಹೇಳಿದ್ರೆ, ವಾತ ಪ್ರಕೃತಿ ಇರೋರು ಮತ್ತೆ ಕಫ ಪ್ರಕೃತಿ ಇರೋರಿಗೆ ಬಹಳ ಒಳ್ಳೇದು. ಪಿತ್ತ ಪ್ರಕೃತಿ ಇರೋರಿಗೆ ಇದನ್ನ ದ್ರಾ ದಾಹಿ ಅಂತ ಕರೀತಾರೆ. ಅಂದ್ರೆ ಇದು ಪಿತ್ತವನ್ನ ಹೆಚ್ಚಿಗೆ ಮಾಡುತ್ತೆ. ಅದಕ್ಕಾಗಿ ಪಿತ್ತ ಪ್ರಕೃತಿ ಇರೋರು ಇದನ್ನ ನೋಡ್ಕೊಂಡು ಸೇವನೆ ಮಾಡೋದು ಒಳ್ಳೇದು. ಪಿತ್ತ ವಿಕಾರಗಳನ್ನು ಹೆಚ್ಚಿಸುವ ಅಂಶವನ್ನ ಹೊಂದಿದೆ. ಯಾಕಂದ್ರೆ ತೀಕ್ಷ್ಣ ಉಷ್ಣ ಗುಣಧರ್ಮವನ್ನು ಇದು ಹೊಂದಿರೋದ್ರಿಂದ. ಅದಕ್ಕೆ ಪಿತ್ತ ಪ್ರಕೃತಿ ಇರೋರು ಯಾವ್ಯಾವ ರೀತಿಯಲ್ಲಿ ಇದನ್ನು ಸೇವನೆ ಮಾಡ್ಬೇಕಂದ್ರೆ, ಪಿತ್ತ ಪ್ರಕೃತಿಯವರು ಇದನ್ನು ಸೇವನೆ ಮಾಡೋದ್ರಲ್ಲಿ ಏನ್ ಅನುಸರಿಸ್ಬೇಕಂದ್ರೆ, ಈ ಒಂದು ನುಗ್ಗೆ ಸೊಪ್ಪನ್ನ ಪೌಡರ್ ರೂಪದಲ್ಲಿ ಸೇವನೆ ಮಾಡಬೇಕು. ಕೆಲವೊಬ್ರು ಪಲ್ಯ ಸಾಂಬಾರ್ ರೂಪದಲ್ಲಿ ಸೇವನೆ ಮಾಡ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಏನ್ ಮಾಡೋದು, ಸೊಪ್ಪಿನ ಪಲ್ಯ ಮಾಡೋದು ಬಹಳ ವಿಶೇಷವಾಗಿ ಸೊಪ್ಪನ್ನು ಚೆನ್ನಾಗಿ ಕುದಿಸಿ ಅದರ ನೀರನ್ನು ಬಸ್ದು ಆಮೇಲೆ ಅದನ್ನ ತುಪ್ಪದಲ್ಲಿ ಬೆಳ್ಳುಳ್ಳಿಯಲ್ಲಿ ಒಗ್ಗರಣೆ ಹಾಕಿ ಸೇವನೆ ಮಾಡೋದು ನಮ್ಮ ಆಯುರ್ವೇದ ಶಾಸ್ತ್ರದ ಒಂದು ವಿಧಿವಿಧಾನದ ಪೂರಕವಾಗಿ ಸೇವನೆ ಮಾಡತಕ್ಕಂಥ ವಿಧಾನ. ಹಾಗೆ ಆ ಸೊಪ್ಪಿನ ಪಲ್ಯ ಅಥವಾ ಒಂದು ನುಗ್ಗೆ ಸೊಪ್ಪಿನ ಸಾರು ಅಥವಾ ನುಗ್ಗೆ ಸೊ ನುಗ್ಗೆಕಾಯಿ ಪಲ್ಯ ಈ ಥರದ ಪದಾರ್ಥಗಳನ್ನು ಸೇವನೆ ಮಾಡಬೇಕಾದಾಗ ಅದರಲ್ಲಿ ಒಂದು ಎರಡು ಚಮಚ ತುಪ್ಪವನ್ನು ಹಾಕಿ ಸೇವನೆ ಮಾಡೋದ್ರಿಂದ ಪಿತ್ತ ಪ್ರಕೃತಿ ಇರೋರಿಗೂ ಕೂಡ ಅದು ಏನಾಗ್ತದೆ, ಬ್ಯಾಲೆನ್ಸ್ ಆಗಿ ಕೆಲಸ ಮಾಡ್ತದೆ. ಹೆಚ್ಚಾಗಿ ಇದರ ಪ್ರಯೋಜನವನ್ನು ಪಡ್ಕೋಬೇಕು, ಪ್ರತಿನಿತ್ಯ ಇದನ್ನು ಸೇವನೆ ಮಾಡಬೇಕು ಅಂತಕ್ಕಂಥವ್ರು ಇದರೆಲ್ಲ ಪೋಷಕಾಂಶಗಳ ಒಂದು ಫಾಯ್ದೆ ಪಡ್ಕೊಳ್ಬೇಕು, ಇದರ ಒಂದು ಔಷಧಿ ಸತ್ವಗಳ ಫಾಯ್ದೆ ಪಡ್ಕೋಬೇಕನ್ನೋರು ಪೌಡರ್ ರೂಪದಲ್ಲಿ ಸೇವನೆ ಮಾಡೋದು ಕೂಡ ಒಳ್ಳೆಯದು. ಅಂದರೆ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ಸ್ವಚ್ಛ ತೊಳೆದು ಅದನ್ನು ಒಣಗಿಸಿ, ನೆರಳಲ್ಲಿ ಒಣಗಿಸೋದು ಭಾಳ ಒಳ್ಳೆಯದು. ನೆರಳಲ್ಲಿ ಒಣಗಿಸಿ, ಇಲ್ಲಾಂದರೆ ಬೆಳಗಿನ ಬಿಸಿಲು, ಮುಂಜಾನೆ ಬಿಸಿಲು ಸ್ವಲ್ಪ ಕಡಿಮೆ ಪ್ರಮಾಣದ ತೀಕ್ಷ್ಣತೆ ಇರ್ತದೆ, ಒಣಗಿಸಿ ಅದನ್ನು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನು ಅರ್ಧ ಮುಕ್ಕಾಲು ಚಮಚದಷ್ಟು, ಮ್ಯಾಕ್ಸಿಮಮ್ ಅಂದರೆ ಒಂದು ಚಮಚ ಅಷ್ಟು ಬೆಳಗ್ಗೆದು ನೀರಿಗೆ ಹಾಕಿ ಸೇವನೆ ಮಾಡೋದ್ರಿಂದ ನಮಗೆ ಹಲವಾರು ಲಾಭಗಳಾಗ್ತವೆ. ವಾತ ಮತ್ತು ಕಫ ಪ್ರಕೃತಿ ಇರೋರು ನೀರಲ್ಲಿ ಸೇವನೆ ಮಾಡಬೇಕು. ಪಿತ್ತ ಪ್ರಕೃತಿ ಇರತಕ್ಕಂಥವ್ರು ಅದನ್ನು ಆ ಪೌಡ್ರನ್ನ ತುಪ್ಪದಲ್ಲಿ ಕಲಸಿ ಅದನ್ನು ಸೇವನೆ ಮಾಡೋದು. ಸೇವನೆ ಮಾಡಿದ ಮೇಲೆ ಒಂದು ಸ್ವಲ್ಪ ಹಾಲನ್ನು ಕುಡಿಬೋದು. ಇದರಿಂದ ಅದು ಪಿತ್ತ ಸಮತೋಲನದಲ್ಲಿ ಇಡುವ ವ್ಯವಸ್ಥೆಯಲ್ಲಿ ಪೂರಕವಾಗಿ ಕೆಲಸ ಮಾಡ್ತದೆ. ಹಾಗಿದ್ರೆ ಬೆಳಗ್ಗೆ ಎದ್ದು ಈ ನುಗ್ಗೆ ಸೊಪ್ಪಿನ ಪೌಡರ್ನ ನಾವು ಪ್ರಕೃತಿಗೆ ಅನುಗುಣವಾಗಿ ಸೇವನೆ ಮಾಡೋದ್ರಿಂದ ಯಾವೆಲ್ಲ ಲಾಭಗಳಾಗ್ತವಂದ್ರೆ, ಒಂದು ನಮಗೆ ಕ್ಯಾಲ್ಸಿಯಂ ಕೊರತೆ ಬರೋದಿಲ್ಲ, ಈ ಕ್ಯಾಲ್ಸಿಯಂ ಕೊರತೆಯಿಂದನೇ joints pain, osteoarthritis, osteoporosis, rheumatoid arthritis ಅಂತಕ್ಕಂಥ ಸಮಸ್ಯೆಗಳು ಬರ್ತವೆ. ಅದರಿಂದ ನಾವು ರಕ್ಷಣೆ ಪಡಿಬೋದು. ಮತ್ತೊಂದು, ಇದನ್ನ ಸೇವನೆ ಮಾಡೋದ್ರಿಂದ ಇటు ಇದು ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟಿಯನ್ನು ಹೊಂದಿದೆ. ಫ್ರೀ ರೆಡಿಕಲ್ಸ್ಗಳನ್ನು ಇದು ನಾಶ ಮಾಡೋದ್ರಿಂದ ಕ್ಯಾನ್ಸರ್ ಬರದಂತೆ ನಮ್ಮನ್ನು ತಡೀತದೆ. ಮತ್ತೊಂದು, ಶ್ವಾಸಕೋಶದ ಶುದ್ಧೀಕರಣ ಮಾಡೋದ್ರಲ್ಲಿ, ಶ್ವಾಸಕೋಶದಲ್ಲಿ ಇನ್ಫ್ಲಮೇಷನನ್ನು ಕಂಪ್ಲೀಟಾಗಿ ಕಡಿಮೆ ಮಾಡೋದ್ರಲ್ಲಿ ಇದು ಒಳ್ಳೆಯ ಶಕ್ತಿಯ ಕೆಲಸ ಮಾಡುತ್ತೆ. ಹೀಗಾಗಿ ಅಸ್ತಮಾ, ಬ್ರಾಂಕೈಟಿಸು ಈ ಥರದ್ದೆಲ್ಲ ಸಮಸ್ಯೆಗಳು ಬರಬಾರ್ದು ಅಂದರೆ ಇದನ್ನು ಸೇವನೆ ಮಾಡಬೇಕು. ಬಂದಿರೋರು ಆಯುರ್ವೇದ ಔಷಧಿಗಳ ಜೊತೆಗೆ ಇದನ್ನೂ ಕೂಡ ಪ್ರಯೋಗ ಮಾಡೋದ್ರಿಂದ ಆ ಸಮಸ್ಯೆಗಳನ್ನು ನಾವು ಬೇಗ ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ನಾಲ್ಕನೇದಾಗಿ ಆ್ಯಂಟಿ ಡಯಾಬಿಟಿಕ್ ಆಗಿ ಇದು ಕೆಲಸ ಮಾಡುತ್ತೆ. ನಮ್ಮ ಪ್ಯಾಂಕ್ರಿಯಾಸು ಮತ್ತು ಒಂದು <coughs> ಬೀಟಾ ಸೆಲ್ಸನ್ನು ಇದು ಕ್ರಿಯಾಶೀಲಗೊಳಿಸಿ ನಮ್ಮಲ್ಲಿ ಡಯಾಬಿಟಿಸನ್ನು ರಿವರ್ಸ್ ಮಾಡುವ ಶಕ್ತಿಯಾಗಿ ಇದು ಕೆಲಸ ಮಾಡುತ್ತೆ. ಇನ್ಸುಲಿನ್ ಉತ್ಪತ್ತಿಯನ್ನು ಬ್ಯಾಲೆನ್ಸ್ ಮಾಡುತ್ತೆ. ಹಾಗೂ ಐದನೇದಾಗಿ ಇದರ ಸೇವನೆಯಿಂದಾಗಿ ಬಿ ಪಿಯನ್ನು ಕೂಡ ರಿವರ್ಸ್ ಮಾಡ್ಕೊಳ್ಬೋದು. ಯಾಕಂದರೆ ಫ್ಯಾಟ್ ಮೆಟಬಲಿಸಮ್ ಕ್ರಿಯಾಶೀಲಗೊಳಿಸುತ್ತೆ. ಆರನೇದಾಗಿ ಇದು ವೇಟ್ ಲಾಸ್ ಮಾಡೋದ್ರಲ್ಲಿ ಬಹಳ ಒಳ್ಳೆಯ ಒಂದು ಪಾತ್ರವನ್ನು ವಹಿಸ್ತದೆ. ಇದರಲ್ಲಿರ್ತಕ್ಕಂಥ ಆ ಒಂದು ಉಷ್ಣ ಮತ್ತು ತೀಕ್ಷ್ಣ ಗುಣಧರ್ಮ ಫ್ಯಾಟ್ ಮೆಟಬಲಿಸಮನ್ನು ಕ್ರಿಯಾಶೀಲಗೊಳಿಸಿ ನಮ್ಮ ಲಿವರ್ನ ಕ್ರಿಯಾಶೀಲಗೊಳಿಸಿ ಇದು ನಮ್ಮ ವೇಟ್ ಲಾಸ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಲಿವರನ್ನು ಸ್ವಚ್ಛ ಮಾಡೋದ್ರಲ್ಲೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಏಳನೇದಾಗಿ ಲಿವರ್ನ ಆರೋಗ್ಯಕ್ಕೆ ಕೂಡ ಇದು ಒಳ್ಳೆಯದು. ಫ್ಯಾಟಿ ಲಿವರ್ ಆಗದಂತೆ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಎಂಟನೇದಾಗಿ ಇದರ ಸೇವನೆಯಿಂದಾಗಿ ನಮ್ಮ ಶರೀರದಲ್ಲಿ ಈ ಕೊರತೆಗಳು, ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ಗಳು, ವಿಟಮಿನ್ಸ್ಗಳ ಕೊರತೆ, ಮಿನರಲ್ಸ್ಗಳ ಕೊರತೆ, ಫೈಬರ್ನ ಕೊರತೆ, ಇವೆಲ್ಲ ಕೊರತೆಗಳನ್ನು ನಾವು ತಡೆಗಟ್ಟಬಹುದು. ಪೋಷಕ ಸತ್ವಗಳ ಕೊರತೆಯನ್ನು ತಡೆಗಟ್ಟಬಹುದು. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಬಗೆಯ ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ಗಳು ನುಗ್ಗೆ ಸೊಪ್ಪಿನಲ್ಲಿ ಇದ್ದಾವೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಡೆಫಿಷಿಯನ್ಸಿಯಿಂದ ಬಳಲ್ತಾ ಇರತಕ್ಕಂಥವ್ರು ನುಗ್ಗೆ ಸೊಪ್ಪಿನ ಪೌಡರ್ನ ನೀವು ಬೆಳಗ್ಗೆ ಎದ್ದು ನೀರಿನಲ್ಲಿ ಬಿಸಿನೀರನ್ನ ಹಾಕಿ ಸೇವನೆ ಮಾಡೋದು, ಅಥವಾ ತುಪ್ಪದ ಜೊತೆಗೆ ನಾ ಹೇಳಿದ್ನಲ್ಲ ಪಿತ್ತ ಪ್ರಕೃತಿ ಇರ್ತಕ್ಕಂಥ ಆ ಆ ಒಂದು ವ್ಯವಸ್ಥೆಯಲ್ಲಿ ಸೇವನೆ ಮಾಡೋದು ಒಳ್ಳೆಯದು. ಇನ್ನು ಒಂಬತ್ತನೇದಾಗಿ ನುಗ್ಗೆ ಸೊಪ್ಪಿನ ಪೌಡರ್ನ ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ. ಬಹಳ ಅದ್ಭುತವಾಗಿ ಇಮ್ಯುನಿಟಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಇಮ್ಯುನಿಟಿ ಸ್ಟ್ರಾಂಗ್ ಆಯ್ತಂದ್ರೆ ಆಟೋ ಇಮ್ಯೂನ್ ಡಿಸೀಸ್ಗಳನ್ನು ತಡೆಗಟ್ಟಬಹುದು ಹಾಗೂ ಬಂದಿರುವ ಶರೀರಕ್ಕೆ ಬಂದಿರುವ ರೋಗಗಳನ್ನು ಯಾವುದೇ ಔಷಧಿಗಳಿಲ್ಲದೆ ಸುಲಭವಾಗಿ ನಾವು ನಿವಾರಣೆ ಮಾಡಿಕೊಳ್ಳಬಹುದು. Immunity is our real doctor ಅಂತ ಹೇಳ್ಬೋದು. ಅದಕ್ಕೆ ಯಾರಲ್ಲಿ ಇಮ್ಯುನಿಟಿ ಸ್ಟ್ರಾಂಗ್ ಇರುತ್ತೆ ಅವರಿಗೆ ನೂರು ವರ್ಷ ಆಯಸ್ಸು, ಆರೋಗ್ಯ ಗಟ್ಟಿ ಇರ್ತದೆ. ಇನ್ನು ಹತ್ತನೇದಾಗಿ ಈ ಒಂದು ನುಗ್ಗೆ ಸೊಪ್ಪಿನ ಪೌಡರ್ನ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಎನರ್ಜಿ ಲೆವೆಲ್ ಚೆನ್ನಾಗಿ ಬೂಸ್ಟ್ ಆಗಿರ್ತದೆ. ಸುಸ್ತು, ನಿಶಕ್ತಿ, ಆಯಾಸವೆಲ್ಲ ಕಮ್ಮಿ ಆಗ್ತವೆ. ನ್ಯೂರಾಲಜಿಕಲ್ ಫಂಕ್ಷನ್ಸ್ಗಳು ಕ್ರಿಯಾಶೀಲವಾಗಿ ನಡೀತವೆ. ಬ್ರೈನಲ್ಲಿರ್ತಕ್ಕಂಥ ಆ ಒಂದು ಏನು ಹೇಳ್ತಾರೆ ಅಂತ ಹೇಳಿದ್ರೆ ನರ್ವಸ್ ಸಿಸ್ಟಮ್ನಲ್ಲಿ ಆಗ್ತಕ್ಕಂಥ ಹಲವಾರು ಪ್ರೋಗ್ರಾಮ್ಗಳು ಅಲ್ಲಿ ಏನಾಗ್ತದೆ, ಪ್ರತಿಯೊಂದು ಸೆಕೆಂಡಿಗೆ ನೂರಾರು ಪ್ರೋಗ್ರಾಮ್ಗಳು ನಡೀತಾ ಇರ್ತವೆ, ಲಕ್ಷಾಂತರ ಪ್ರೋಗ್ರಾಮ್ಗಳು ನಡೀತಾ ಇರ್ತವೆ, ಚೇಂಜಸ್ಗಳಾಗ್ತಾ ಇರ್ತವೆ. ಹಾಗೆ ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳ ಒಂದು ವ್ಯವಸ್ಥೆ ಮುಖ್ಯವಾಗಿ ಬ್ರೈನಿಂದ ನಿಯಂತ್ರಣಕ್ಕೆ ಒಳಪಟ್ಟಿರ್ತದೆ. ಆ ಒಂದು ವ್ಯವಸ್ಥೆಯನ್ನ ಕ್ರಿಯಾಶೀಲವಾಗಿರಿಸಿ ಶರೀರದಲ್ಲಿ ಏನೇ ಸಮಸ್ಯೆಗಳಾದರೂ ತಕ್ಷಣ ಅದಕ್ಕೆ ರಿಯಾಕ್ಟ್ ಮಾಡುವ ಶಕ್ತಿ ಬ್ರೈನಲ್ಲಿ ಕ್ರಿಯಾಶೀಲ ಆಗಬೇಕಂದ್ರೆ ಈ ನುಗ್ಗೆ ಸೊಪ್ಪಿನ ಪೌಡರ್ ಸೇವನೆ ಬಹಳ ಒಳ್ಳೆಯದು. ಈ ನ್ಯೂರೋ ಟ್ರಾನ್ಸ್ಮಿಟರ್ಗಳು ಸರಿಯಾಗಿ ಕೆಲಸ ಮಾಡ್ತು ಅಂತ ಹೇಳಿದ್ರೆ ನಮ್ಮ ನರ್ವಸ್ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡ್ತದೆ. ಶರೀರದಲ್ಲಿ ಯಾವುದೇ ರೋಗ ಬರಲಿ ಪಟ್ಟಂತ ಅದನ್ನು ಡಿಟೆಕ್ಟ್ ಮಾಡಿ ಆ ರೋಗಕ್ಕೆ ಬೇಕಾಗಿರುವ ಔಷಧಿ ಶರೀರದಲ್ಲೇ ಉತ್ಪತ್ತಿಯಾಗುತ್ತೆ. ಇದು ನರ್ವಸ್ ಸಿಸ್ಟಮಿನ ಒಂದು ಶಕ್ತಿ. ಅದಕ್ಕೆ ಅದನ್ನು ಕ್ರಿಯಾಶೀಲಗೊಳಿಸಿ ನರ್ವ್ಸಲ್ಲಿರ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಜೀವಕೋಶಗಳು, ಅವುಗಳ ನ್ಯೂರಾನ್ಸ್ ಅಂತ ಕರೀತಾರೆ, ಅವುಗಳೆಲ್ಲವನ್ನು ರೀಚಾರ್ಜ್ ಮಾಡೋದ್ರ ಮೂಲಕವಾಗಿ ಕೈಕಾಲು ಜೋಮು, ಸುಸ್ತು, ನಿಶಕ್ತಿ, ಆಯಾಸ ಇವೆಲ್ಲ ದೂರ ಆಗುತ್ತೆ. ಇದು ವಾಜಿಕಾರಕವಾಗಿಯೂ ಕೂಡ ಕೆಲಸ ಮಾಡುತ್ತೆ. ಲೈಂಗಿಕ ಶಕ್ತಿಯ ಒಂದು ಕೊರತೆಯಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರಿಗೂ ಕೂಡ ಇದು ಒಳ್ಳೆ ಪೂರಕವಾಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಆ ಒಂದು ಪೋಷಕ ಸತ್ವಗಳು ಮತ್ತು ಇಲ್ಲಿರತಕ್ಕಂಥ ಔಷಧಿ ಗುಣಧರ್ಮಗಳು ಆ ರೀತಿಯಾಗಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸುತ್ತೆ. ಅದಕ್ಕಾಗಿ ನುಗ್ಗೆ ಸೊಪ್ಪಿನ ಪೌಡರನ್ನು ನಮ್ಮ ನರ್ವಸ್ ಸಿಸ್ಟಮಿಗೆ ಬಹಳ ಒಂದು ಶಕ್ತಿಯನ್ನು ತುಂಬುತ್ತದೆ, ಮಾಂಸ ಖಂಡಗಳನ್ನು ಬಲಿಷ್ಠಗೊಳಿಸುತ್ತೆ. ಮತ್ತು ಅಸ್ಥಿ ಧಾತು, ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಇದು ಅಸ್ಥಿ ಧಾತುವನ್ನು ಪೋಷಣೆ ಮಾಡುತ್ತೆ. ಉದಾಹರಣೆಗೆ ನಾವು ನುಗ್ಗೆ ಸೊಪ್ಪಿನ ಪೌಡರ್ನ ಒಂದು ಸೇವನೆ ಮಾಡಿದ್ರೆ it is it is like a calcium supplement ಆಗಿನೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ಸಪ್ತಧಾತುಗಳನ್ನು ಪೋಷಣೆ ಮಾಡೋದ್ರ ಮೂಲಕವಾಗಿ ನಮ್ಮ ಶರೀರದ ಬಲವರ್ಧನೆಯನ್ನು ಮಾಡುವ ಶಕ್ತಿ ನುಗ್ಗೆ ಸೊಪ್ಪಿನ ಪೌಡರ್ಗಿದೆ. ಇಷ್ಟೆಲ್ಲ ಇದೆ ಅಂತೇಳಿ ಜಾಸ್ತಿ ಜಾಸ್ತಿ ಸೇವನೆ ಮಾಡೋದು ಅದರಿಂದ ಹಾನಿ ಆಗುತ್ತೆ. ಅರ್ಧ ಚಮಚೆಯಿಂದ ಒಂದು ಚಮಚದವರೆಗೂ ಅಷ್ಟೇ, ಅತಿ ಆದರೆ ಅಮೃತನ ವಿಷ ಆಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪಿತ್ತ ಪ್ರಕೃತಿ ಇರೋರು ಇದನ್ನ ತುಪ್ಪದ ಜೊತೆಗೆ ಸೇವನೆ ಮಾಡ್ಬೋದು, ಮಜ್ಜಿಗೆ ಜೊತೆಗೆ ಸೇವನೆ ಮಾಡ್ಬೋದು, ಹಾಲಿನ ಜೊತೆಗೆ ಸೇವನೆ ಮಾಡ್ಬೋದು. ವಾತ ಮತ್ತು ಕಫ ಪ್ರಕೃತಿ ಇರ್ತಕ್ಕಂಥವ್ರು ನೀರಿನಲ್ಲಿ ಇದನ್ನ ಸೇವನೆ ಮಾಡೋದು. ಹೀಗೆ ಅನುಪಾನದ ವಿಧಿವಿಧಾನಗಳನ್ನು ತಿಳ್ಕೊಂಡು, ಅದರ ಪ್ರಕೃತಿಯನ್ನು ತಿಳ್ಕೊಂಡು, ಅದರ ಗುಣಧರ್ಮವನ್ನು ತಿಳ್ಕೊಂಡು ನಾವು ಸೇವನೆ ಮಾಡೋದ್ರಿಂದ ಪರಿಪೂರ್ಣ ಲಾಭ ಆಗುತ್ತೆ ಹೊರತು ಅದರ ಗುಣಧರ್ಮವನ್ನು ತಿಳಿ ತಿಳಿದೇ ನಾವು ಸೇವನೆ ಮಾಡೋದ್ರಿಂದ ಅದು ಪ್ರಕೃತಿಗೆ ವಿರುದ್ಧವಾದಾಗ ಹಲವಾರು ಸಮಸ್ಯೆಗಳು ಅದರಿಂದ ಉಂಟಾಗ್ತವೆ. ಹೀಗೆ ನುಗ್ಗೆ ಸೊಪ್ಪಿನ ಒಂದು ಸೇವನೆಯಿಂದಾಗಿ ಚರ್ಮದ ಆರೋಗ್ಯ ಚೆನ್ನಾಗಿರುತ್ತೆ, ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ, ಹಾಗೂ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ, ಹೃದಯ ಚೆನ್ನಾಗಿ ಕೆಲಸ ಮಾಡುತ್ತೆ. ಹೀಗೆ ನಮ್ಮ ಎಲ್ಲಾ ಸಿಸ್ಟಮ್ ವ್ಯವಸ್ಥೆಯನ್ನ ಇದು ಕ್ರಿಯಾಶೀಲಗೊಳಿಸುತ್ತೆ. ಅಜೀರ್ಣ, ಮಲಬದ್ಧತೆ ಸಮಸ್ಯೆಗೂ ಕೂಡ ಈ ಒಂದು ನುಗ್ಗೆ ಸೊಪ್ಪಿನ ಪ್ರಯೋಗದಿಂದ ನಾವು ಪರಿಹಾರವನ್ನ ಕಂಡುಕೊಳ್ಳಬಹುದು. ಡಯಾಬಿಟಿಸ್ ಇರ್ತಕ್ಕಂಥವ್ರಿಗಂತೂ ಬಹಳ ವರದಾನ, ಯಾಕಂದ್ರೆ ಡಯಾಬಿಟಿಸ್ ಪೇಷಂಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಮಾತನ್ನು ಮತ್ತೆ ರಿಪೀಟ್ ಹೇಳ್ತಾ ಇದ್ದೇನೆ.
ಅದಕ್ಕೆ ಇಷ್ಟೆಲ್ಲ ಲಾಭದಾಯಕವಾಗಿರ್ತಕ್ಕಂಥ ನುಗ್ಗೆ ಸೊಪ್ಪನ್ನು ನಾವು ಹೇಳಿರ್ತಕ್ಕಂಥ ಪ್ರಮಾಣದಲ್ಲಿ, ಆ ಅನುಪಾನದಲ್ಲಿ ನೀವು ಸೇವನೆ ಮಾಡಿ ಇದರ ಲಾಭವನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಇದರ ಸೇವನೆಯ ಒಂದು ಪ್ರಮಾಣ ಎಷ್ಟಂದ್ರೆ ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳು. ಮೂರು ತಿಂಗಳಿಗಿಂತ ಹೆಚ್ಚು ಯಾವುದನ್ನು ಸೇವನೆ ಮಾಡಬಾರ್ದು. ಹಾಗೂ ಅಧಿಕವಾಗಿ ಉಷ್ಣ ವಿಕಾರದಿಂದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ತಾವು ಒಂದು ಬಾರಿ ವೈದ್ಯರ ಸಲಹೆ ಪಡ್ಕೊಂಡು ಇದನ್ನ ಸೇವನೆ ಮಾಡಿ. ಮಕ್ಕಳಿಗೂ ಇದನ್ನು ಕೊಡಿ, ಮಕ್ಕಳಿಗೂ ಬಹಳ ಒಳ್ಳೆಯದು. ಅವುಗಳ ಒಂದು ಶರೀರದ ಒಂದು ವಿಕಾಸ, ಬೌದ್ಧಿಕ ವಿಕಾಸ ಇದರಲ್ಲಿ ಚೆನ್ನಾಗಾಗುತ್ತೆ. ಆತ್ಮೀಯರೇ, ಈ ವಿಚಾರಗಳನ್ನು ಒಳಗೊಂಡು ಆಹಾರದಲ್ಲಿ ಔಷಧಿಯನ್ನ ನಾವು ಹೇಗೆ ಕಾಣಬೇಕು, ಆಹಾರವೇ ಔಷಧಿಯಾಗಿ ನಾವು ಹೇಗೆ ಸೇವನೆ ಮಾಡಬೇಕು, ಯೋಗದ ಮೂಲಕ ಆಹಾರದ ಮೂಲಕ ನೂರು ವರ್ಷದವರೆಗೂ ನಮ್ಮ ಆರೋಗ್ಯವನ್ನು ಹೇಗೆ ಚೆನ್ನಾಗಿಟ್ಕೋಬೇಕು ಅಂತೇಳಿ ಪ್ರತಿ ತಿಂಗಳು ಐದು ದಿವಸದ ಶಿಬಿರವನ್ನು ನಮ್ಮ ಆಶ್ರಮದಲ್ಲಿ ಏರ್ಪಡಿಸಿದ್ದೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಬರಬಹುದು. ರೋಗ ಬರಬಾರ್ದು ಅಂತ ಇರತಕ್ಕಂಥವ್ರು, ಆ ಆಲ್ರೆಡಿ ರೋಗಕ್ಕೆ ತುತ್ತಾಗಿ ಬಳಲ್ತಾ ಇರತಕ್ಕಂಥವ್ರು ಆ ಶಿಬಿರದಲ್ಲಿ ಭಾಗವಹಿಸೋದ್ರ ಮೂಲಕ ತಾವು ಆ ಒಂದು ವಿಚಾರಗಳನ್ನು ತಿಳ್ಕೊಂಡು ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಮತ್ತೆ ಈ ವಿಚಾರವನ್ನ ಎಲ್ಲರಿಗೂ ಶೇರ್ ಮಾಡಿ. Ayurveda tips in kannada ಅಂತ ಒಂದು ವೆಬ್ಸೈಟ್ ಕೂಡ ಇದೆ, ಅಲ್ಲಿ ಹೆಚ್ಚಿನ ಮಾಹಿತಿಗಳು ನಿಮಗೆ ಸಿಗ್ತವೆ. ಹೆಚ್ಚಿನ ಮಾಹಿತಿಗಾಗಿ ಆ ವೆಬ್ಸೈಟನ್ನು ಕೂಡ ತಾವು ವಿಸಿಟ್ ಮಾಡ್ಬೋದು, ಫೇಸ್ಬುಕ್ನಲ್ಲೂ ಫಾಲೋ ಮಾಡ್ಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಚಾರ ಎಲ್ಲರಿಗೂ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.